ಪರಿಶಿಷ್ಟ ಜಾತಿಯ ಒಳಗಿನ ಒಳ ಮೀಸಲಾತಿಯನ್ನು ABC ಅಂತೇಳಿ ಮೂರು ಕೆಟಗರಿ ಮಾಡಿ ಎಡಗೈ, ಬಲಗೈ ಮತ್ತು ಸ್ಪೃಶ್ಯ ಸಮುದಾಯಗಳು ಹಾಗೂ ಅಲೆಮಾರಿಗಳು, ಸ್ಪೃಶ್ಯ ಮತ್ತು ಅಲೆಮಾರಿಗಳು ಇವರನ್ನ ಜೊತೆಗೆ ಸೇರಿಸಿ ಮೀಸಲಾತಿ ಹಂಚಿಕೆ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕ್ಯಾಬಿನೆಟ್ನಲ್ಲಿ ಇದರ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇವತ್ತು ಸದನಗಳಲ್ಲಿ, ಉಭಯ ಸದನಗಳಲ್ಲೂ ಕೂಡ ಇದರ ಬಗ್ಗೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಪ್ರತಿಪಕ್ಷದವರು ಇದರಲ್ಲಿ ಅನ್ಯಾಯ ಆಗಿದೆ, ಯಾಕಂದರೆ ವಿಶೇಷವಾಗಿ ಇಲ್ಲಿ ಅಲೆಮಾರಿ ಸಮುದಾಯದ ಮೀಸಲಾತಿಯನ್ನು ನೀವು ಕಿತ್ತು ಇದರಲ್ಲಿ ಸೇರಿಸಿದ್ದೀರಿ, ಇದು ಸರಿಯಾದಂಥ ಕ್ರಮ ಅಲ್ಲ ಅನ್ನುವಂಥ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ರಿಗೂ ಸಮಪಾಲು ಅಂತ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸರ್ಕಾರದ ನಿರ್ಧಾರವನ್ನು ಸಮರ್ಥಿಸಿಕೊಂಡಿದ್ದಾರೆ.
18 ಹಿಂದುಳಿದ ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ಒಬ್ಬನ ಕರ್ತವ್ಯನ ಏನು? ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ರೈಟು ಲೆಫ್ಟು ಎಲ್ಲರಿಗೂ ಒಳ್ಳೇದು ಮಾಡಿದ್ವಿ.
ನಾಲ್ಕು ಏನ್ ಬೇಕಾದ್ ಮಾಡಿಕೊಳ್ಳಿ.
ದಲಿತ ಸಮುದಾಯದ ದಶಕಗಳ ಒಳಮೀಸಲಾತಿ ಬೇಡಿಕೆಗೆ ಸಿದ್ದರಾಮಯ್ಯ ಸರ್ಕಾರ ಅನುಮೋದನೆ ನೀಡಿದೆ. ಪರಿಶಿಷ್ಟ ಜಾತಿಗಳನ್ನ ಮೂರು ಭಾಗಗಳಾಗಿ ವಿಂಗಡಿಸಿ 17% ಮೀಸಲಾತಿಯನ್ನ ಹಂಚಿಕೆ ಮಾಡಿದೆ. ಒಳ ಮೀಸಲಾತಿಗಾಗಿ 5 ಪ್ರವರ್ಗಗಳನ್ನ 3 ಪ್ರವರ್ಗವನ್ನಾಗಿ ಮಾಡಿದ್ದು, ಬಲಗೈ ಸಮುದಾಯಕ್ಕೆ 6%, ಎಡಗೈ ಸಮುದಾಯಕ್ಕೂ 6%ರಷ್ಟು, ಹಾಗೆ ಸ್ಪೃಶ್ಯ ಜಾತಿಗಳಿಗೆ 5%ರಷ್ಟು ಮೀಸಲಾತಿ ಕೊಟ್ಟಿದ್ದಾರೆ. ಪರಿಶಿಷ್ಟ ಬಲಗೈ ವರ್ಗೀಕರಣದಲ್ಲಿ 17 ಜಾತಿಗಳನ್ನ, ಪರಿಶಿಷ್ಟ ಎಡಗೈ ವರ್ಗೀಕರಣದಲ್ಲಿ 18 ಜಾತಿಗಳನ್ನ, ಪ್ರವರ್ಗ ಡಿಯಲ್ಲಿ ಬಂಜಾರ, ಬೋವಿ, ಕೊರಮ, ಕೊರಚ ಪ್ರಮುಖ ಜಾತಿಗಳ ಸೇರ್ಪಡೆ ಮಾಡಿ ಮೀಸಲಾತಿ ಘೋಷಿಸಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ಮಾಹಿತಿ ಕೊಟ್ಟರು. ಆದ್ರೆ ವಿಸ್ತೃತ ಚರ್ಚೆ ಆಗಬೇಕು, ಒಂದ್ ಕಡೆ ಕಿತ್ತು ಇನ್ನೊಂದ್ ಕಡೆ ಹಾಕಿದ್ದಾರೆ, ಹೀಗಾಗಿ ಕ್ಲಾರಿಫಿಕೇಶನ್ ಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದ್ರು. ನಾನು ಸಂಪುಟ ಸಭೆ ನಿರ್ಣಯಗಳಿಗೆಲ್ಲ ಕ್ಲಾರಿಟಿ ಕೊಡಲ್ಲ ಅಂತ ಸಿಎಂ ಎದ್ದು ಹೊರಟ್ರು. ಆದ್ರೆ ಹೆದರಿ ಓಡಿ ಹೋಗ್ತಿದ್ದಾರೆ ಸಿಎಂ ಅಂತ ಬಿಜೆಪಿಯವರು ಕಾಲೆಳೆದಾಗ ಸಿಎಂ ಗರಂ ಆದ್ರು.
ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ 42 ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ವಿರೋಧ ಪಕ್ಷದವರಿಗೆ ಎದುರ್ಕೊಂಡು ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈಗಲೂ ನೀವು ನಮಗೆ ಭಯನೇ ಇಲ್ಲ ನಿಮ್ ಕಂಡ್ರೆ.
ಆಯ್ತು.
ಸಿಎಂ ಪರಿಷತ್ ಕಲಾಪಕ್ಕೆ ಹೋಗ್ತಿದ್ದಂತೆ ವಿಪಕ್ಷ ನಾಯಕ ಅಶೋಕ್ ನಮ್ಗೆ ಡಿಕೆ ಶಿವಕುಮಾರ್ ಅವರೇ ಸಿಎಂ, ಚರ್ಚೆಗೆ ಅವಕಾಶ ಕೊಡಿ ಅಂತ ಕಾಲೆಳೆದ್ರು.
ಮುಖ್ಯಮಂತ್ರಿಗೆ ವಿಧಾನ ಪರಿಷತ್ತಲ್ಲಿ ತುರ್ತಾಗಿ ಹೋಗ್ಬೇಕಾದ ಕಾರಣ ಅದು ಹೇಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅವರು ಇವರು ಆಗುದಿಲ್ಲ.
ಅವ್ರು ಹೋಗ್ಲಿ, ನಮ್ಗೆ ಡಿ ಕೆ ಶಿವಕುಮಾರ್ ಸಾಕು. ಅವರೇ ನಾವು ಸಿಎಂ ಅಂತ ತಿಳ್ಕೊಂತೀರಿ, ಅವ್ರಿಗೆ ಕೊಡ್ತೀರಿ.
ನಾನು ಹೇಳ್ದ ಕೇಳಿ, ನೀವು ನಮ್ಮ ಬಿಲ್ಲಿಗೆ.
ನಮ್ಗೆ ಸಿಎಂ ಬೇಕಾಗಿಲ್ಲ, ಡಿ ಕೆ ಶಿವಕುಮಾರೇ ಸಿಎಂ. ಹೇಳಿ ಕೊಡಿ ನಮ್ಗೆ ಅನುಮತಿ.
ಸಿಎಂ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಹೋದ್ರು. ವಿಪಕ್ಷದವರು ಒಳ ಮೀಸಲಾತಿಗಾಗಿ ಕ್ಲಾರಿಫಿಕೇಶನ್ ಬೇಕಂತ ಪಟ್ಟು ಹಿಡಿದಾಗ ಅಲ್ಲೂ ಸಿಎಂ ಸಿಟ್ಟಾದ್ರು.
ಮಾನ್ಯ ಸರ್ಕಾರದ ಹೇಳಿಕೆ ಇದು. ಚರ್ಚೆಗಾಗ್ಲಿ ಕ್ಲಾರಿಫಿಕೇಶನ್ ಕೇಳಕ್ಕಾಗ್ಲಿ ಅವಕಾಶ ಇಲ್ಲ. ದಯಮಾಡಿ ಅದನ್ನ ಅವಕಾಶ ಕೊಡಬೇಡಿ. ಬೇರೆ ವಿಚಾರ, ಬೇರೆ ವಿಷಯ ತಗೊಳ್ಳಿ ಇರ್ತಕ್ಕಂಥದ್ದು. ರವಿ, ನೀನು ಮಂತ್ರಿ ಆಗಿದ್ದವನು. ಹಾ, nothing doing.
Nothing doing.
ಒಳ ಮೀಸಲಾತಿ ಬಗ್ಗೆ ನಾಳೆ ಚರ್ಚೆ ನಡೆಸಲು ಪ್ರತಿಪಕ್ಷಗಳು ನಿರ್ಧಾರ ಮಾಡಿದ್ರು. ಇದಕ್ಕೂ ಮೊದಲು ಗ್ಯಾರಂಟಿಗಳಿಗೆ ಎಸ್ಪಿಪಿ, ಟಿಎಸ್ಪಿ ಹಣ ಕೊಟ್ಟಿರೋ ವಿಷಯದಲ್ಲಿ ವಾಗ್ವಾದನೂ ನಡೆಯಿತು. ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಪ್ರಶ್ನೆ ಮಾಡಿದ್ರು. ಹೌದು, ಹಣ ಬಳಸ್ಕೊಂಡಿದ್ದೀವಿ, ಕಾನೂನುಬದ್ಧವಾಗಿ ಬಳಸಿದ್ದೀವಿ ಅಂದ್ರು ಮಹದೇವಪ್ಪ.
ಬಜೆಟ್ನಲ್ಲಿ 42,000 ಕೋಟಿ ರೂಪಾಯಿ ಈ ವರ್ಗದ ಜನರಿಗೆ ಕೊಟ್ಟಿದ್ದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ಹಣ ಕೇವಲ 7,027 ಕೋಟಿ. ಸಮಾಜ ಕಲ್ಯಾಣ ಇಲಾಖೆಗೆ 42,000 ಕೋಟಿ ಅಂತೇಳಿ ದೇಶಕ್ಕೆಲ್ಲ ಯಾಕೆ ಡಂಗೂರ ಹೊಡಿತೀರ ನೀವು? ಯಾಕೆ ಹೇಳ್ಬೇಕು ನೀವು?
1920 ಒಟ್ಟು 7,000 ಕೋಟಿಯಷ್ಟು ಈ ಇಲಾಖೆ ಕೊಡ್ತಾ ಇದ್ದೀರಿ, ಯಾಕೆ ನೀವು 42,000 ಕೋಟಿ ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಮಾತಲ್ಲಿ ಅವ್ರದ್ದು ಸರಿಯಾಗಿದೆ, ಅವ್ರು ಹೇಳೋ ಮಾತು.
ಇಷ್ಟೆಲ್ಲದರ ಜೊತೆಗೆ ಅನುದಾನ ಹಂಚಿಕೆ ತಾರತಮ್ಯಗಳು, ಗೃಹಲಕ್ಷ್ಮಿ ಹಣ ವಿಳಂಬ, ಮಳೆಯಿಂದ ಆಗ್ತಿರುವ ಅನಾಹುತಗಳ ಬಗ್ಗೆಯೂ ವಿಸ್ತೃತ ಚರ್ಚೆಗಳಾದವು. Political bureau, News18.